ಸ್ನೇಹಿತರೆ ನಮಸ್ಕಾರ. ಈ ದಿನ ಒಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಸ್ನೇಹಿತರೆ ಈ ದಿನ ನಂಬರ್ ಎರಡರಲ್ಲಿ ಜನಿಸಿದವರ ಸಂಪೂರ್ಣವಾದಂತಹ ಒಂದು ಭವಿಷ್ಯ ಹಾಗೂ ರಹಸ್ಯವನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗದೇ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ದಿನ ನೀವು ಎರಡರಲ್ಲಿ ಜನಿಸಿದವರಾಗಿದ್ದಲ್ಲಿ ನಿಮ್ಮ ಸಂಪೂರ್ಣ ಜೀವನದ ರಹಸ್ಯವನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಪ್ರಾರಂಭದಿಂದ ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಈ ದಿನ ನಂಬರ್ ಎರಡರಲ್ಲಿ ಜನಿಸಿದವರ ವಿವರವನ್ನು ಈ ವಿಡಿಯೋದಲ್ಲಿ ನೋಡೋಣ. ನೀವು ಚಂದ್ರನ ಪ್ರಭಾವ ಹೊಂದಿರುವ ಕಾರಣ ತುಂಬಾ ಸಂವೇದನಾಶೀಲ, ಭಾವನಾತ್ಮಕ, ಮೃದು ಸ್ವಭಾವಿ ವ್ಯಕ್ತಿಗರಾಗಿರುತ್ತೀರಿ. ಕಲ್ಪನೆ ಶಕ್ತಿ, ಕನಸು ಕಾಣುವ ಸ್ವಭಾವ ನಿಮ್ಮಲ್ಲಿ ಹೆಚ್ಚಾಗಿರುತ್ತದೆ. ಎಲ್ಲರೊಂದಿಗೆ ಸ್ನೇಹ ಹಾಗೂ ಮೃದು ಮಾತುಗಳಿಂದ ಜನಮನ ಸೆಳೆಯುವವರಾಗಿರುತ್ತೀರಿ. ಆದರೆ ನಿರ್ಧಾರದಲ್ಲಿ ನಿಮ್ಮದು ಸ್ವಲ್ಪ ಗೊಂದಲದ ಮನಸ್ಥಿತಿ ಇರುತ್ತದೆ. ಹಿಂಜರಿತ ಸ್ವಭಾವ ಕಂಡುಬರುತ್ತದೆ. ಕಲಾತ್ಮಕತೆ, ಕಾವ್ಯ, ಸಂಗೀತ, ಚಿತ್ರಕಲೆ, ಧ್ಯಾನ ಇವುಗಳ ಕಡೆ ಹೆಚ್ಚು ಒಲವು ಮೂಡುವಂತಹ ಒಂದು ಮನಸ್ಸು ವ್ಯಕ್ತಿಯಾಗಿರುತ್ತೀರಿ. ಇನ್ನು ನಿಮ್ಮ ವೃತ್ತಿ ಮತ್ತು ಉದ್ಯೋಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಾ, ಸಾಹಿತ್ಯ, ಸಂಗೀತ, ಸಿನಿಮಾ, ಚಿತ್ರಕಲೆ, ಕಾವ್ಯ, ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ದೊಡ್ಡ ಸಾಧನೆ ಮಾಡುವವರಾಗಿರುತ್ತೀರಿ. ಹಾಗೂ ಸ್ನೇಹಿತರೆ, ಕಲಾ ಸಾಹಿತ್ಯ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ನಿಮ್ಮನ್ನು ದೊಡ್ಡ ಮಟ್ಟದಲ್ಲಿ ಮೇಲೆ ಕೊಂಡೋಗಲಿದೆ. ಹೋಟೆಲ್, ಪ್ರವಾಸೋದ್ಯಮ, ಆಭರಣ ಮತ್ತು ಸೌಂದರ್ಯ, ಫ್ಯಾಷನ್, ಮಾಧ್ಯಮ ಸಲಹೆಗಾರಿಕೆ ಕೆಲಸಗಳಲ್ಲಿ ಹೆಚ್ಚು ಯಶಸ್ಸು ಹೊಂದಿದವರಾಗಿರುತ್ತೀರಿ. ನಿಮ್ಮ ವೃತ್ತಿ ಜೀವನದಲ್ಲಿ ನಿಧಾನವಾದರೂ ನೀವು ಸ್ಥಿರವಾದ ಒಂದು ಪ್ರಗತಿಯನ್ನು ಹೊಂದಿದವರಾಗಿರುತ್ತೀರಿ. ನಿಮ್ಮ ನಾಯಕತ್ವಕ್ಕಿಂತ ಸಹಕಾರ ಹಾಗೂ ಸಲಹೆಗಾರಿಕೆಯ ಸ್ಥಾನ ನಿಮಗೆ ಸೂಕ್ತವಾಗಿರುತ್ತದೆ. ಕೆಲವೊಮ್ಮೆ ನಿಮ್ಮ ನಿರ್ಧಾರ ನಿರ್ಧಾರ ಕೊರತೆ ನಿಮಗೆ ಉದ್ಯೋಗದಲ್ಲಿ ಅಡೆತಡೆಯನ್ನು ತಂದುಕೊಡಬಹುದು. ನಿರ್ಧಾರದಲ್ಲಿ ನೀವು ತುಂಬಾ ಎಚ್ಚರಿಕೆಗಳು ಬೇಕು. ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ನೀವು ದೊಡ್ಡ ಒಂದು ಸಾಧನೆ ಮಾಡತಕ್ಕಂಥ ಒಂದು ಯೋಗಗಳು ನಿಮಗೆ ಜೀವನದಲ್ಲಿ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಹಣ ಆರ್ಥಿಕ ಪರಿಸ್ಥಿತಿಯನ್ನು ನೋಡುವುದಾದರೆ ನೀವು ಹಣ ಸಂಪಾದನೆ ಮಧ್ಯಮ ಮಟ್ಟದಲ್ಲಿರುತ್ತದೆ. ಆದರೆ ಖರ್ಚು ಹೆಚ್ಚು ಮತ್ತು ಅದರ ವಿಚಾರದಲ್ಲಿ ನೀವು ಹೆಚ್ಚಿನ ಜಾಗರೂಕತೆ ಮಾಡಬೇಕಾಗುತ್ತದೆ. ಆಭರಣ, ಸೌಂದರ್ಯ ಮತ್ತು ವಸ್ತುಗಳು ಮನರಂಜನೆಗಾಗಿ ಹೆಚ್ಚು ಖರ್ಚು ಮಾಡುವವರಾಗಿರುತ್ತೀರಿ. ಆರ್ಥಿಕ ಪ್ರಗತಿಗೆ ಹೆಚ್ಚು ಶ್ರಮ, ಸಹನೆ ಅಗತ್ಯ. ಕುಟುಂಬದ ಆಸ್ತಿ, ಭೂಮಿ ಹಾಗೂ ಮನೆಯ ಮೂಲಕ ಲಾಭ ನಿಮಗೆ ಪಡೆಯುತ್ತೀರಿ ಮತ್ತು ದೊಡ್ಡ ಒಂದು ಆಸ್ತಿ ಹೊಂದಿದವರಾಗಿರುತ್ತೀರಿ. ಪ್ರೀತಿ, ದಾಂಪತ್ಯ ಜೀವನದ ವಿಚಾರವನ್ನು ನೋಡುವುದಾದರೆ ನಿಮ್ಮ ಪ್ರೀತಿಯಲ್ಲಿ ನೀವು ತುಂಬಾ ನಿಷ್ಠಾವಂತ, ಮಮತೆಯ ವ್ಯಕ್ತಿಯಾಗಿರುತ್ತೀರಿ.
ಸಂಗಾತಿಗೆ ಎಲ್ಲವನ್ನು ತ್ಯಾಗ ಮಾಡುವ ಹೃದಯ ನಿಮ್ಮಲ್ಲಿರುತ್ತದೆ. ಕೆಲವೊಮ್ಮೆ ಭಾವನಾತ್ಮಕತೆ ಹೆಚ್ಚಾಗಿ ನೋವು ಅನುಭವಿಸುವವರಾಗಿರುತ್ತೀರಿ. ಮದುವೆಯಾದ ನಂತರ ನಿಮ್ಮ ದಾಂಪತ್ಯದಲ್ಲಿ ಪ್ರೀತಿ ಹೆಚ್ಚಾಗಿದ್ದರೂ ಸಣ್ಣ ಪುಟ್ಟ ಒಂದು ಕಲಹಗಳು ಹಾಗೂ ಮನಸ್ತಾಪಗಳು ಸಂಭವಿಸುತ್ತದೆ. ಸಂಗಾತಿಯಿಂದ ಹೆಚ್ಚು ಪ್ರೀತಿ, ಕಾಳಜಿ, ಭರವಸೆ ಬೇಕೆಂಬ ಆಸೆ ನಿಮ್ಮ ಮನದಲ್ಲಿ ಮೂಡುತ್ತದೆ. ಇನ್ನು ಕುಟುಂಬ, ಸಾಮಾಜಿಕ ಜೀವನ, ವಿಶೇಷವಾಗಿ ಕುಟುಂಬದಲ್ಲಿ ಎಲ್ಲರಿಗೂ ಅಳಿಯದ ಪ್ರೀತಿ, ಮಮತೆ ತೋರಿಸುವವರಾಗಿರುತ್ತೀರಿ. ಮಕ್ಕಳು, ಹಿರಿಯರ ಜೊತೆ ಆಪ್ತ ಸಂಬಂಧ ಹೊಂದಿದವರು ಹಾಗೂ ನೀವು ಸಮಾಜದಲ್ಲಿ ಮೃದು ಸ್ವಭಾವಿ ವ್ಯಕ್ತಿ, ಸಹಕಾರಿಗಳೆಂದು ಎಲ್ಲರಿಂದ ನೀವು ಗೌರವವನ್ನು ಹೊಂದಿರು ಹೊಂದಿರುತ್ತೀರಿ. ನಿಮಗೆ ಸ್ನೇಹ ಹಿತೈಷಿಗಳಿಂದ ಜೀವನದಲ್ಲಿ ಒಳ್ಳೆಯ ಸಹಕಾರ ಹೆಚ್ಚಾಗಿ ದೊರೆಯುತ್ತದೆ. ನಿಮ್ಮ ಆರೋಗ್ಯದ ವಿಚಾರ, ಮನೋಭಾವನೆಗಳ ಏರುಪೇರುಗಳಿಂದಾಗಿ ಮನೋವೈಕಲ್ಯ ಉಂಟಾಗುತ್ತದೆ. ಭಯ, ನಿದ್ರೆಯ ಕೊರತೆ ಸಮಸ್ಯೆಗಳು ಎದುರಾಗುತ್ತಾ ಇರುತ್ತದೆ. ನಿಮ್ಮಲ್ಲಿ ಅಜೀರ್ಣದ ಸಮಸ್ಯೆ, ಹೃದಯ ಸಂಬಂಧಿ ಸಮಸ್ಯೆಗಳು ಹಾಗೂ ಶೀತ, ಜ್ವರ ಸಮಸ್ಯೆಗಳಿಗೆ ಹೆಚ್ಚಾಗಿ ನಿಮಗದು ಕಾಡುತ್ತಾ ಇರುತ್ತದೆ. ಈ ವಿಚಾರಗಳಲ್ಲಿ ನೀವು ಎಚ್ಚರಿಕೆಯನ್ನು ತಂದುಕೊಳ್ಳತಕ್ಕಂಥದ್ದು ತುಂಬಾ ಉತ್ತಮ. ಸಮುದ್ರ ತೀರ, ಚಂದ್ರನ ಪ್ರಕಾಶ ಮತ್ತು ಶಾಂತ ವಾತಾವರಣ ನಿಮಗೆ ಆರೋಗ್ಯಕರ. ಧ್ಯಾನ, ಯೋಗ ಮಾಡಿದರೆ ನಿಮಗೆ ಮನಃಶಾಂತಿ ಹೆಚ್ಚಾಗಿ ದೊರೆಯುತ್ತದೆ. ಜೀವನದ ಪ್ರಮುಖ ಹಂತಗಳನ್ನು ನೋಡುವುದಾದರೆ ಸ್ನೇಹಿತರೆ, ಎರಡನೇ ವಯಸ್ಸು, ಹನ್ನೊಂದನೇ ವಯಸ್ಸು, ಇಪ್ಪತ್ತು ಮತ್ತು ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ನೀವು ಜೀವನದಲ್ಲಿ ದೊಡ್ಡ ಒಂದು ಬದಲಾವಣೆಯನ್ನು ಪಡೆಯುತ್ತೀರಿ. ಹೊಸ ಅವಕಾಶಗಳು ನಿಮಗೆ ಕೂಡಿ ಬರುತ್ತದೆ. ಇನ್ನು ಇಪ್ಪತ್ತೈದು ಮತ್ತು ಮೂವತ್ತ ನಾಲ್ಕು ಮತ್ತು ನಲವತ್ತ ಮೂರು ಮತ್ತು ಐವತ್ತೆರಡನೇ ವಯಸ್ಸಿನಲ್ಲಿ ದೊಡ್ಡ ಸಾಧನೆಯನ್ನು ಮಾಡುತ್ತೀರಿ. ಖ್ಯಾತಿ ಮತ್ತು ಪ್ರಗತಿಯನ್ನು ಸಮಾಜದಲ್ಲಿ ಹೊಂದಿದವರಾಗಿರುತ್ತೀರಿ. ನಿಮ್ಮ ವಯೋವೃದ್ಧರಲ್ಲಿ ನಿಮಗೆ ಆಧ್ಯಾತ್ಮಿಕತೆ, ಧ್ಯಾನ, ಭಕ್ತಿಯ ಕಡೆ ಹೆಚ್ಚು ಒಲವು ಮೂಡುವ ಒಲವು ಮೂಡುತ್ತದೆ. ಇನ್ನು ನಿಮ್ಮ ಜೀವನದ ಶುಭ ಮಾಹಿತಿಯನ್ನು ನೋಡುವುದಾದರೆ ನಿಮಗೆ ಜೀವನದಲ್ಲಿ ಸೋಮವಾರ ತುಂಬಾ ಶುಭ ದಿನ. ನಿಮಗೆ ಶುಭ ಸಂಖ್ಯೆಗಳು ನಿಮ್ಮ ಜೀವನದಲ್ಲಿ ಎರಡು, ಹನ್ನೊಂದು, ಇಪ್ಪತ್ತು ಮತ್ತು ಇಪ್ಪತ್ತೊಂಬತ್ತು ನಿಮ್ಮ ಜೀವನದಲ್ಲಿ ಇದು ಇಷ್ಟು ಶುಭ ಸಂಖ್ಯೆಗಳಾಗಿರುತ್ತದೆ. ನಿಮಗೆ ಶುಭ ರತ್ನ ಮುತ್ತು ಶುಭವನ್ನು ತಂದುಕೊಡುತ್ತದೆ. ಇದನ್ನು ಧಾರಣೆ ಮಾಡಿಕೊಳ್ಳಬಹುದು. ಶುಭ ಬಣ್ಣಗಳು ನಿಮಗೆ ಬಿಳಿ, ಹಾಲಿನ ಬಣ್ಣ, ಕ್ರೀಮ್ ಬಣ್ಣ, ಲಘು ನೀಲಿಯ ಬಣ್ಣ ನಿಮಗೆ ಶುಭ ಬಣ್ಣಗಳಾಗಿರುತ್ತದೆ. ನಿಮಗೆ ಶುಭ ದೇವತೆ ಚಂದ್ರದೇವರು ಮತ್ತು ಪಾರ್ವತಿ ದೇವಿ. ನಿಮಗೆ ಶುಭ ಮಂತ್ರ ಓಂ ಚಂದ್ರಾಯ ನಮಃ. ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಒಂದು ಹನ್ನೊಂದು ಬಾರಿಯಾದರೂ ಪಠಣ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಬರತಕ್ಕಂತಹ ಕಷ್ಟಗಳ, ತೊಂದರೆಗಳ ಪರಿಹಾರಕ್ಕಾಗಿ ಒಂದು ಸಲಹೆಗಳನ್ನು ನೋಡೋಣ. ಸೋಮವಾರದಂದು ನೀವು ಪ್ರತಿ ಸೋಮವಾರ ಉಪವಾಸ ಮಾಡಿಕೊಂಡು ಬಂದಲ್ಲಿ ನಿಮಗೆ ಶುಭ ಫಲಗಳು ದೊರೆಯುತ್ತದೆ. ಪ್ರತಿದಿನ ಬೆಳಿಗ್ಗೆ ಚಂದ್ರನಿಗೆ ನಮನವನ್ನು ಸಲ್ಲಿಸಬೇಕು. ಹಾಲು, ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿದರೆ ನಿಮಗೆ ಚಂದ್ರನ ಕೃಪೆ ದೊರೆಯುತ್ತದೆ. ಆತ್ಮವಿಶ್ವಾಸ ಬೆಳೆಸಿಕೊಂಡರೆ ನಿಮ್ಮ ಜೀವನದಲ್ಲಿ ದೊಡ್ಡ ರೀತಿಯಾದಂತಹ ಒಂದು ಯಶಸ್ಸನ್ನು ಹೊಂದುತ್ತೀರಿ. ಸ್ನೇಹಿತರೆ, ಈ ನೀವು ಎರಡನೇ ತಾರೀಕಿನಲ್ಲಿ ಹುಟ್ಟಿದವರು ನಿಮ್ಮ ಜೀವನದಲ್ಲಿ ನೀವು ದೊಡ್ಡ ಒಂದು ಪ್ರೀತಿ, ಕಲೆ, ಆಧ್ಯಾತ್ಮಿಕತೆ ಇವುಗಳಿಂದ ಸಮಾಜದಲ್ಲಿ ಗುರುತಿಸಲ್ಪಡುವವರಾಗಿರುತ್ತೀರಿ. ನಿಮಗೆ ಭಾವನಾತ್ಮಕತೆ ನಿಯಂತ್ರಿಸಿಕೊಂಡರೆ, ನಿಮ್ಮ ನಿರ್ಧಾರಾತ್ಮಕತೆ ಬೆಳೆಸಿಕೊಂಡರೆ ನಿಮ್ಮ ಜೀವನದಲ್ಲಿ ನೀವು ದೊಡ್ಡ ಮಟ್ಟಕ್ಕೆ ಏರುತ್ತೀರಿ. ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ತಿಳಿದುಕೊಳ್ಳುತ್ತಾ ಮುಂದಿನ ವಿಡಿಯೋಗಳೊಂದಿಗೆ ಸ್ನೇಹಿತರೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.